ದೇಶ ಕಾಯೋಕು ಸೈ, ರೈತನಾಗೋಕು ಜೈ. ಮಾಜಿ ಯೋಧನಿಂದ ಮೀನುಗಾರಿಕೆ ಕೃಷಿ. ಆತ ಬರೋಬ್ಬರಿ 20 ವರ್ಷಗಳ ಕಾಲ ತಾಯಿ ಭಾರತಾಂಬೆಯ ಸೇವೆಗೈದ ಹೆಮ್ಮೆಯ ಯೋಧ. ಈಗ ದೇಶದ ಬೆನ್ನೆಲುಬು ಎಂದೇ ಕರೆಸಿಕೊಳ್ಳುವ ರೈತ. ದೇಶ ಕಾಯೋಕು ಸೈ, ಕೃಷಿ ಕಾರ್ಯಕ್ಕೂ ಜೈ ಎನ್ನುವ ಜಾಯಮಾನ ಇವರದ್ದು. ಇವರು ಮುಧೋಳ ತಾಲೂಕಿನ ಮಾಚಕನೂರ್ ಗ್ರಾಮದ SureshKadeshanavr. ಈ ಹಿಂದೆ ದೇಶ ಕಾಯೋ ಸೈನಿಕನಾಗಿ ಸುಮಾರು 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು. 2 ವರ್ಷಗಳ ಹಿಂದೆ ತವರೂರಿಗೆ ಬಂದ ಬಳಿಕ ಸುಮ್ಮನೆ ಕೂರದ ಇವರು ಕೃಷಿಯಲ್ಲಿ ತೊಡಗಿಕೊಂಡ್ರು. ಅದರಲ್ಲೂ ವಿಶೇಷವಾಗಿ ಮೀನುಗಾರಿಕೆ ಕೃಷಿ ಮಾಡ್ತಿದ್ದಾರೆ. ಉತ್ತರ Karnataka ಭಾಗದಲ್ಲಿ ಮೀನುಗಾರಿಕೆ ಮಾಡೋದು ಕಮ್ಮಿ. ಇವರು ಮೀನುಗಾರಿಕೆ ಮಾಡಿ ಇತರರಿಗೂ ಮಾದರಿಯಾಗಲು ಹೆಜ್ಜೆ ಇಟ್ಟಿದ್ದಾರೆ. ಇದರ ಹಿಂದೆ ಸುರೇಶ್ ಅವರ ಶ್ರಮ ಅಪಾರ.
ಮೀನಿಂದ ಹೊಂಡ ಮಾಡಿದೀವಿ. ಇದರಿಂದ ಸಣ್ಣ ರೈತರಿಗೂ ಒಳ್ಳೇದೈತೆ ಮತ್ತು ದೊಡ್ಡ ರೈತರಿಗೂ ಮಾಡ್ಬೇಕಾದ್ರೆ ದೊಡ್ಡ ರೈತರು ಮಾಡ್ಬೋದು. ಯಾಕಂತಂದ್ರೆ 10 ಗುಂಟೆದೊಳಗೆ ನಾವು ಒಂದು 4ರಿಂದ 5 ಎಕರೆ ಇನ್ಕಮ್ ಅನ್ನು ನಾವು ಒಂದು 10 ಗುಂಟೆಯಲ್ಲಿ ಉತ್ಪನ್ನ ತೆಗಿಬೋದು. ಸ್ವಲ್ಪ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತ. ಆದ್ರೂ ಇದರಿಂದ ಸಕ್ಸಸ್ ಕಾಣಬೇಕು ಅಂತ ಹೇಳಿ ನಾವು ಇದೊಂದು ಸ್ಟೆಪ್ ಇಟ್ಟಿದೀವಿ. ಇಲ್ಲಿರೋದ್ರಿ 8 ಎಕರೆ ಜಮೀನು ಐತೆ. 8 ಎಕರೆಯಲ್ಲಿ ನಾ 10 ಗುಂಟೆಯಲ್ಲಿ ಇದೊಂದು ಮೀನಿನ ಹೊಂಡ ಮಾಡಿದೀನಿ. ಇದ್ರಾಗ ನಾವು 65,000 ಸಿಂಗಿ ಅಂತ ಹೇಳಿ 65,000 ನಾವು ಮೀನು ಬಿಟ್ಟಿವ್ರಿ. ಇಲ್ಲ ಅದು ಅವರ ಒಯ್ತಾರೆ, ಅವ್ರ ಕಂಪ್ನಿ ಅವರು ಅಂತ ಹೇಳಿ ಮಂಡ್ಯ ಡಿಸ್ಟಿಕ್ದವ್ರು ಅವರು ನಿರಂಜನ್ ಅಂತೇಳಿ ಅವರು ನಮ್ಗೆ ಒಳ್ಳೆ ಫ್ರೆಂಡ್ಶಿಪ್ ಎಲ್ಲ ನಮಗೆಲ್ಲ ತಿಳುವಳಿಕೆಯಿಂದ ಎಲ್ಲ ನಮಗೆಲ್ಲ ಚೆನ್ನಾಗಿ ನಮಗೆಲ್ಲ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರು. ಅದಕ್ಕಾಗಿ ಅವ್ರನ್ನ ನಂಬ್ಕೊಂಡು ನಾವು ಮಾಡಿದೀವಿ. ಒಳ್ಳೆ ನಮಗೆಲ್ಲ ಡಿಸಿಷನ್ ಕೊಡ್ತಾರ.
ಈಗ ಇವರು ಮಾಡಿರುವ ಮೀನುಗಾರಿಕೆ ಹೊಂಡ ನೋಡಲು ಊರಿನವರು, ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಬರ್ತಿದ್ದಾರೆ. ಆಶ್ಚರ್ಯ ಮತ್ತು ಕುತೂಹಲದಿಂದ ಇವರ ಮೀನುಗಾರಿಕೆ ಹೊಂಡ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ತಮ್ಮ ಜಮೀನಿನ 10 ಗುಂಟೆ ಪ್ರದೇಶದಲ್ಲಿ ಕೃಷಿ ಹೊಂಡ ಮಾಡಿ ಅದರಲ್ಲೇ ಸುಮಾರು 65,000 ಮೀನಿನ ಮರಿಗಳನ್ನ ಸಾಕಿದ್ದಾರೆ. ಶಿಂಗಿ ಮೀನಿನ ಲಾಭವನ್ನ ತಿಳಿದ ಇವರು ಮಂಡ್ಯ ಮೂಲದ ಸಂಸ್ಥೆಯವರಿಂದ ಮಾಹಿತಿ ಪಡೆದರು. ಅವರ ಮಾರ್ಗದರ್ಶನದಲ್ಲಿ ಮೀನುಗಾರಿಕೆ ಕೃಷಿಯಲ್ಲಿ ಮಾಡಿದ್ರು.
ಇನ್ನು ಸುರೇಶ್ ಅವರು ಇದೇ ಪ್ರಥಮ ಬಾರಿ ಮೀನುಗಾರಿಕೆ ಮಾಡಿದ್ದಾರೆ. ಮೊದಲ ಫಲಕ್ಕಾಗಿ ಕಾಯ್ತಾ ಇದ್ದಾರೆ. ಹೊಂಡಕ್ಕೆ ಘಟಪ್ರಭಾ ನದಿ ನೀರನ್ನೇ ಪೂರೈಸ್ತಾರೆ. ಕೆರೆಯ ಮಣ್ಣನ್ನ ಬಳಕೆ ಮಾಡಿದ್ದಾರೆ. ನದಿ ನೀರು ಮತ್ತು ಕೆರೆ ಮಣ್ಣಿನಿಂದಾಗಿ ನೈಸರ್ಗಿಕ ಖನಿಜಗಳು ಮೀನುಗಳಿಗೆ ಸಿಗ್ತಿವೆ. ಸುರೇಶ್ ಅವರ ಮೀನುಗಾರಿಕೆ ಹೊಂಡ ನೋಡಲು ಮಾಚಕನೂರಿಗೆ ರನ್ ಟಿವಿ ತಂಡ ತೆರಳಿತ್ತು. ಅಲ್ಲಿ ಮೀನುಗಾರಿಕೆಗೆ ಸಲಹೆ ನೀಡುವ ಸಿಎಎನ್ ಅಕ್ವಾ ಕಂಪನಿಯವರು ಭೇಟಿ ನೀಡಿದ್ರು. ರೈತರೊಂದಿಗೆ ಸಭೆ ನಡೆಸಿ ಮಾಹಿತಿ ನೀಡೋದು ಕಂಡುಬಂತು.
ಮತ್ತೆ ಸುರೇಶ್ ಅಣ್ಣವರು ಕೂಡ ನಮಗೆ ಸೋಷಿಯಲ್ ಮೀಡಿಯಾಸ್ ಎಲ್ಲ ಹಿಂಗೆ ಪರಿಚಯ. ಸೊ ಸರ್ ಈ ಥರ ಮಾಡಬೇಕು ಅಂತ ಬಂದಾಗ, ಸರ್ ಇಲ್ಲ ಸರ್ ಇಲ್ಲ ಲೋಕಪುರಲ್ಲೇ ಮಾಡ್ತೀನಿ ಅಂತ ಬಂದಾಗ ಸುರೇಶ್ ಅಣ್ಣವರು ನಮಗೆ ಪರಿಚಯ ಆಗಿ ಈ ಮೀನನ್ನ ಬೆಳೀತಿದ್ದಾರೆ. ಆಲ್ಮೋಸ್ಟ್ ಆಲ್ 70% ಫಿಶಸ್ ಆಲ್ರೆಡಿ ಗ್ರೋತ್ ಆಗೋಗಿದೆ ಯಾರ್ದು, ಸುರೇಶ್ ಸರ್ದು. ಆಮೇಲಿಂದ ಬೆಸ್ಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಸುರೇಶ್ ಅಣ್ಣ ಅಂದ್ರೆ ಡೆಡಿಕೇಶನ್ ಲೆವೆಲ್ ತುಂಬಾ ಚೆನ್ನಾಗಿ ಮಾಡಿ ಇವತ್ತು ಪಾಂಡ್ ಕನ್ಸ್ಟ್ರಕ್ಷನ್ ನಿಂತ್ಕೊಂಡು ಅವರೇ ನಮ್ಮ ಹುಡುಗರೆ ಬಂದಿದ್ದಾದ್ರೂ ನಿಂತ್ಕೊಂಡು ಎಷ್ಟು ನೀಟಾಗಿ ಮಾಡ್ಸ್ಕೊಂಡಿದ್ದಾರೆ ಅಂತ ನೋಡ್ಬೋದು ನೀವು. ಕ್ವಾಲಿಟಿ ಆಫ್ the construction ಅದೊಂದು ಪಾಯಿಂಟು. ಮತ್ತೆ ಎರಡನೇದು ಮೀನು ಕೊಟ್ಟಿರ್ತಕ್ಕಂಗೆ ಬೇರೆ ಕಡೆ ಎಲ್ಲ ಇನ್ನೊಂದು ಇವ್ರಿಗಿಂತ ಜಾಸ್ತಿ ಒಂದು ಮಂತ್ ಮುಂದೆ ಇದ್ದಾರೆ ನೋಡಿ ಅವರು. ಇವ್ರಿಗಿಂತ ಇವರು ಏನು ಅವ್ರ ಹಿಂದೆ ಇದಾರಲ್ಲ ಇವರು, ಸೊ ಅವರಷ್ಟೇ ಫಿಶ್ ಇವ್ರದ್ದು ಗ್ರೋತ್ ಇದೆ. ಅಂದರೆ 2 ಮಂತ್ಸ್ ಮುಂಚೆ ಇದ್ದಾರೆ ಇವರು ಗ್ರೋತಲ್ಲಿ. ಸೊ ಮೊನ್ನೆ ಯಾವುದೋ ಫಿಶ್ ಮಾರ್ಟಿಲಿಟಿ ಆದಾಗ 1 2 ಆದಾಗ ತೆಗೆದು ನೋಡಿದ್ರೆ ಆಲ್ರೆಡಿ ಅದೆಲ್ಲ 80 ಗ್ರಾಮ್ಸ್ 90 ಗ್ರಾಮ್ಸ್ ಇದಾವೆ.
ಈ ಶಿಂಗಿ ಮೀನುಗಳು 9 ತಿಂಗಳಲ್ಲೇ ಫಲ ನೀಡುತ್ತೆ. 150 ಗ್ರಾಂಗಳವರೆಗೆ ತೂಕ ಇರುತ್ತೆ. ಒಂದು ಬಾರಿ ಮೀನುಗಳನ್ನ ಹೊರತೆಗೆದು ಮಾರಾಟ ಮಾಡಿದ್ರೆ ಖರ್ಚು ಬಿಟ್ಟು ಸುಮಾರು 5ರಿಂದ 6 ಲಕ್ಷ ರೂಪಾಯಿ ಆದಾಯ ಪಡೆಯುವ ನಿರೀಕ್ಷೆ ಇದೆ ಅಂತಾರೆ. ಒಟ್ನಲ್ಲಿ ಆರ್ಮಿಯಿಂದ ಬಂದು ಸುಮ್ಮನೆ ಕೂರದ ಸುರೇಶ್ ಅವರು ನಿರಂತರ ಶ್ರಮಜೀವಿ. ಏನಾದರೊಂದು ವಿನೂತನ ಕಾರ್ಯದಲ್ಲಿ ತೊಡಗಿರ್ತಾರೆ. ಕೇವಲ ಮೀನುಗಾರಿಕೆಯಲ್ಲದೆ ತಮ್ಮ 8 ಎಕರೆ ಜಮೀನಿನಲ್ಲಿ ಕಬ್ಬು, ಪಪ್ಪಾಯಿ, ಗೋವಿನ ಜೋಳ ಸೇರಿದಂತೆ ಅನೇಕ ಬೆಳೆಗಳನ್ನು ಮಾಡಿ ಇತರರಿಗೂ ಮಾದರಿಯಾಗಿದ್ದಾರೆ. ಸುರೇಶ್ ಅವರ ತಾಯಿ, ಮಡದಿ, ಮಕ್ಕಳು ಸೇರಿದಂತೆ ಇಡೀ ಕುಟುಂಬವೇ ಪ್ರತಿಯೊಂದು ಕಾರ್ಯದಲ್ಲೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಕಷ್ಟ ಸುಖಗಳೆರಡರಲ್ಲೂ ಸಾಥ್ ನೀಡಿ ಜತೆಗಿದ್ದಾರೆ. Run TV news, Machakanur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.